ವೇಳೆ ಅವರು ಏನಾದರೂ ಹೊರದೇಶಕ್ಕೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅಂತೇಳಿ ಅವ್ರಿಗೂ ಕೊಟ್ಟಿದ್ದಾರೆ.
ನಿನ್ನೆ ಕೊಟ್ಟಿರೋದಲ್ವಾ
ಸರ್, ಅವ್ರು ಇನ್ನೂ ಕೂಡ ವಿಚಾರಣೆಗೆ ಬರಲಿಲ್ಲ ಅನ್ನುವಂಥದ್ದು ಸರ್ ರೇವಣ್ಣ ಅವರು.
ಯಾವುದು? ಹೌದು, ಅವ್ರಿಗೆ ಇವತ್ತು ಸಂಜೆವರೆಗೂ ಸಮಯ ಇದೆ.
ಹಾಂ ಸರ್.
ಸೆಕೆಂಡ್ ನೋಟಿಸ್ ಕೊಟ್ಟಿದ್ದಾರಲ್ಲ, ಅದಕ್ಕೆ ಇವತ್ತು ಸಂಜೆವರೆಗೂ ಸಮಯ ಇದೆ.
ಹಾಂ ಸರ್.
ಇನ್ the mean time ಅವರು ಮೈಸೂರಿಂದು ಕಿಡ್ನ್ಯಾಪ್ ಕೇಸ್ನಲ್ಲಿ ಅವರು ಬೇಲಿಗೇನೋ ಅಪ್ಲೈ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ.
ಹಾಂ,
ಸರ್? ಈಗ ಭವಾನಿ ಅವರ
ಅಲ್ಲ, ಕಿಡ್ನಾಪ್ ಕೇಸಲ್ಲೂ ಕೂಡ ಒಂದು ಬಂಧನ ಆಗಿದೆ ಸರ್, ಒಬ್ಬರ ಸತೀಶ್ ಬಾಬು ಅನ್ನೋರು.
ಅವರು ಆಗ್ತಾ ಇರುತ್ತೆ ರೀ. ಈಗ ಇದೆಲ್ಲವನ್ನು ನಾವು ಡೀಟೇಲ್ಸ್ ಎಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ.
ಹಾಂ ಸರ್.
ಬಂಧನಗಳಾಗ್ತಾ ಇರುತ್ತೆ. ಈಗಾಗಲೇ ಲುಕ್ಔಟ್ ನೋಟಿಸ್ಗಳು ಕೊಟ್ಟಿದ್ದಾರೆ. ಆಮೇಲೆ ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಆಗ್ತಾ ಇರುತ್ತೆ. ಅದನ್ನೆಲ್ಲವನ್ನು ಕೂಡ ನಾವು ಮೀಡಿಯಾಗೆ ಹೇಳೋಕ್ಕಾಗೋದಿಲ್ಲ,
Sir, kidnap case
sir, ಈಗ KR
public ಡೊಮೈನಿಗೆ ಬರೋದಿಲ್ಲ ಅವೆಲ್ಲ.
ನಗರದಲ್ಲಿ ಕೊಟ್ಟಂತ ಕಂಪ್ಲೇಂಟ್ ಅಲ್ಲಿ ಸತೀಶ್ ಬಾಬಣ್ಣ ಅವರು ಎರಡನೇ ಆರೋಪಿ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
A2ನ
ರೇವಣ್ಣ ಫಸ್ಟ್ನೇ ಆರೋಪಿ ಯಾಕೆ ಇದಾಗಿಲ್ಲ ಅಂತಂದು A1 ಆದ್ರೂ ಕೂಡ ಆಗಿಲ್ಲ ಅಂತ
ಅವ್ರಿಗೆ ಅವಕಾಶ ಕೊಟ್ಟಿದ್ದಾರಲ್ಲ, ನೋಟಿಸ್ ಕೊಟ್ಟಿದ್ದಾರೆ.
ಸರ್, ಅದಕ್ಕೇನೋ ಟೆಕ್ನಿಕಲ್ ರೀಸನ್.
ಟೆಕ್ನಿಕಲ್ ರೀಸನ್ ಏನಾದ್ರು?
ಟೆಕ್ನಿಕಲ್ ಏನಿಲ್ಲ, ಅವರು 41 ಎನಲ್ಲಿ ಅಪಿಯರ್ ಆಗಲೇಬೇಕು.
ಹಾ,
ಆಗಲಿಲ್ಲ ಅಂತಂದರೆ ಎರಡನೇ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ 24 ಅವರ್ಸ್ ಸಮಯ ಇದೆ. ಆ ಸಮಯ ಇವತ್ತಿಗೆ ಮುಗಿಯುತ್ತೆ. ಆನಂತರ ಏನು ಮಾಡಬೇಕು, ಅವ್ರನ್ನ ಕ್ರಮ ಮಾಡಬೇಕು, ಮಾಡ್ತಾರೆ.
Sir, Prajwal Revanna ಅವರು ಮೇ 15, 16 ಬರುವಂತ ಸಾಧ್ಯತೆ ಇದೆ ಅಂತ ಹೇಳಿ ವೈರಲ್ ಆಗ್ತಾ ಇದೆ ಸರ್. ಅವ್ರು ಅಲ್ಲಿವರೆಗೂ ಕೂಡ ಬರಲ್ಲ, ಯಾಕಂದ್ರೆ ಈಗ KR ನಗರದಲ್ಲಾಗಿರುವಂತಹ ಎರಡನೇ ಏನು FIR ಆಗಿದೆ, ಸೊ ಅದು ತುಂಬಾ ಎಫೆಕ್ಟ್ ಆಗುತ್ತೆ, ಅವ್ರಿಗೆ ಬೇಲ್ ಸಿಗಲ್ಲ ಅಂತ.
ಅತ್ಯಾಚಾರ ಪ್ರಕರಣ ಆಗಿದೆ, ಅವರಿಗೆ ಎಲ್ ಬೇಕಾದ್ರೂ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ, ಬೇಲ್ ಸಿಗಲ್ಲ ಅನ್ನೋದು.
ಇಲ್ಲ, ಅವ್ರು ಬರಲೇಬೇಕಲ್ಲ, ಇವತ್ತಲ್ಲ ನಾಳೆ ಅಲ್ಲ ನಾಡಿದ್ದಲ್ಲ, ಅವ್ರು ಬರಲೇಬೇಕು. ಬಂದಾಗ ಅವರಿಗೇನು ಪ್ರೊಸೀಜರಲ್ಲಿ ಏನು ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡೋದು ಮತ್ತೊಂದು ಎಲ್ಲ ಮಾಡ್ತಾರೆ.
ಸರ್, ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ, 7ನೇ ತಾರೀಕು ಆದ್ಮೇಲೆ ಈ ಕೇಸ್ ಎಲ್ಲಿಗೆ ಹೋಗುತ್ತೆ, ಅದು ಯಾವ ಪರಿಸ್ಥಿತಿ ಮುಟ್ಟುತ್ತೆ ಅನ್ನೋದನ್ನ ನೋಡೋಣ, ಅಲ್ಲಿಯವರೆಗೂ ಮಾತ್ರ ಕಾಂಗ್ರೆಸ್ ಅವ್ರಿಗೆ ಬೇಕು ಈ ಕೇಸ್ ವಿಚಾರ ಅಂತ ಹೇಳಿದ್ದಾರೆ.
ಕೇಸ್ ವಿಚಾರ ಚರ್ಚೆಗೆ ಬೇಕು ಅಂತ
ರಾಜಕೀಯ ಮಾಡ್ತಾ ಇದ್ದಾರೆ.
ರಾಜಕೀಯ ಯಾರು ಮಾಡ್ತಾರೆ, ಯಾರು ರಾಜಕೀಯ ಮಾಡ್ತಾ ಇಲ್ಲ, ಅದೆಲ್ಲ ಜನ ಗಮನಿಸೋದಿಲ್ವಾ? ಮತದಾರರು ಗಮನಿಸ್ತಾರೆ ಇದನ್ನೆಲ್ಲ. ಇದು ಆದಮೇಲೆ 7ನೇ ತಾರೀಕು ಆದಮೇಲೆ ಕೂಡ ಏನಾಗುತ್ತೆ ನಾವು ನೋಡೋಣ. ಅವರು ಕಾಯ್ಲಿ.
ಹುಬ್ಬಳ್ಳಿಯಲ್ಲಿ ಒಂದು ಲವ್ ಜಿಹಾದ್ ಕೇಸ್ ಆಗಿದೆ ಸರ್, ಫೈರಿಂಗ್ ಆಗಿದೆ.
ಯಾರು ಹೇಳಿದ್ರು ನಿಮಗೆಲ್ಲ ಜಿಹಾದ್ ಅಂತ?
ಅಲ್ಲ, ಅದು ಹಂಗೆ ಆರೋಪ, ಹಂಗೆ
ಅಲ್ಲ, ನೀವೇ ಹೇಳ್ಬಿಟ್ರಲ್ರಿ.
ಆ ಥರದೊಂದು ಕೇಸ್
ನೀವೇ
ಅಲ್ಲ ಸರ್, ಏನ್ ಕಾರಣ
ಆ ಥರದ ಕೇಸ್
ಆಗಿದೆ ಸರ್, ಫೈರಿಂಗ್
ಸರ್ ಅದಕ್ಕೆ?
ಆಗಿದೆ ಸರ್,
ಹಾಗೆ
ಆಗಿದೆ,
ಕ್ಲಾರಿಫಿಕೇಶನ್ ಕೊಡಿ ಸರ್ ಅಷ್ಟೇ.
ಅಂತ ಕ್ಲಾರಿಫಿಕೇಶನ್ ಅಲ್ಲ, ನೀವೇ ಹೇಳಿದ್ರೆ ಲವ್ ಜಿಹಾದ್ ಆಗಿದೆ ಅಂತ ನಮಗೆ ಪ್ರೂಫ್ ಇದೆ ನಿಮಗೆ?
ಅಲ್ಲ, ಫೈರಿಂಗ್ ಆಗಿದೆ,
ನಾವು ಅದೆಲ್ಲ ಆಗುತ್ತೆ, ಬಟ್ ಹೇಳ್ಬೇಕಾದ್ರೆ ನೀವು ಕೂಡ ಸ್ವಲ್ಪ ತಿಳ್ಕೊಂಡೇ ಹೇಳಿ ಅಲ್ಲ. ಆ ಥರ ಏನು ಆಗಲಿಲ್ಲ. ಅವರು ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ಎಲ್ಲ ಮಾಡಿದ್ದಾರೆ. ಪ್ರೊಸೀಜರ್ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಾವು ಕನ್ಕ್ಲೂಡ್ ಮಾಡೋದು ಬೇಡ ಅಂತ ಅಷ್ಟೆ.
ಸರ್, ರಾಹುಲ್ ಗಾಂಧಿ ಅವರಿಗೆ ನೋಟಿಸ್ ಕೊಡಿಸಿ ಅಂತ ಹೇಳಿದ್ದಾರೆ ಸರ್.
ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅಂತ ಇದುವರೆಗೂ ಮಾಹಿತಿನೇ ಸಿಕ್ಕಿಲ್ವಾ ಆಗಿದ್ರೆ ಸರ್?
ಹಾಂ,
ರಾಹುಲ್ ಗಾಂಧಿ ಅವರು 100 ಜನ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ ಪ್ರಜ್ವಲ್ ಅಂತ ಹೇಳಿ ಸಾರ್ವಜನಿಕ ಸಭೆಯಲ್ಲಿ ಹೇಳಿಕೆ ನೀಡಿದ್ದಾರೆ ಅಂತ ಹೇಳಿ ಸರ್ಕಾರ ಅವರಿಗೆ ನೋಟಿಸ್ ಕೊಡಬೇಕು, ಅವರನ್ನ SIT ವಿಚಾರಣೆ ಮಾಡಬೇಕು ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಅವ್ರಿಗೆ ನೋಟಿಸ್ ಕೊಡಿ ಅಂತ ಈ ರೀತಿ.
ಅವ್ರಿಗೆ ಮಾಹಿತಿ ಜಾಸ್ತಿ ಇದೆ ರಾಹುಲ್ ಗಾಂಧಿ ಅವ್ರಿಗೆ.
ಆಯಿತು, ಇವ್ರನ್ನೇ ಕೇಳಿಕೊಂಡು ಮಾಡೋಣ. ಆಯಿತು, thank you.
ಸರಿ.